ಜನಗಳು.
ಹೌದು, ಈ ಆಲ್ಮೋಸ್ಟ್ ಅಲ್ಲೂ ಈ power weeders, power tillers, rotovators, shredders, chaff cutters, brush cutters.
Subsidy ಸರ್ಕಾರ ಕಡೆಯಿಂದ ಏನಾದರೂ ರೈತರಿಗೆ?
ಸಬ್ಸಿಡಿ ಏನಿಲ್ಲ ಸರ್, ಈ ಸಬ್ಸಿಡಿ ಫ್ರೀ ಏನಿಲ್ಲ, ಗ್ಯಾರಂಟಿ ಇರುತ್ತೆ.
ಇದೆಲ್ಲ
ತ್ರೀ ಫೈವ್ ಏಟ್ ಡಿ ಅಂತ ಹೇಳ್ಬಿಟ್ಟು ಇದು ಫೋರ್ ಸ್ಟ್ರೋಕ್ ಇಂಜಿನ್ ಬರುತ್ತೆ ಸರ್, ಸಿಗುತ್ತೆ. ಬಟ್ ಅದು ಇಂಡೆಂಟ್ ಆಗಿ ತಾಗುತ್ತೆ. ಸಿಕ್ಸ್ ಬ್ಲೇಡ್ ಶ್ರೀಮಾನ್ ಆಗ್ಬೋದು, ಸೊನಾಲಿಕ ಆಗ್ಬೋದು, ಇನ್ನೊಂದು ಆಗ್ಬೋದು, ತೆಂಗಿನ ಮೊಟ್ಟೆ ಆಗ್ಬೋದು, ತೆಂಗಿನ ಪರ್ಸೆಂಟೇಜ್ ಅಂತ ಏನಿಲ್ಲ.
ಹ್ಞೂ
ಈಗ ಜನರಲ್ ಕ್ಯಾಟಗಿರಿಗೆ fifty percent, S C S T.
Hello sir, Hanumanthu ಅಂತ.
Hi sir, ಓಕೆ sir, Dhanush ಅಂತ.
ಹ್ಞೂ ಸರ್, ನಮ್ಮ ಚಾನಲ್ ನೇಮ್ ಬಂದ್ಬಿಟ್ಟು Raw Talk with K S R ಅಂತ ಹೇಳ್ಬಿಟ್ಟು ಸರ್ ನಮ್ಮ ಚಾನಲ್ ನೇಮ್.
ಓಕೆ ಸರ್,
ಹ್ಞೂ ಸರ್, ನಾವು ಇಲ್ಲಿ ಬಂದಿರೋ ಉದ್ದೇಶ, ಸಿರಾ ಸುತ್ತಮುತ್ತ ಹಳ್ಳಿ ಏನಿದೆಯೋ ಎಲ್ಲರೂ ಹಳ್ಳಿ ಜನ, ರೈತರು, ಎಲ್ಲ ವ್ಯವಸಾಯ ಮಾಡೋಂಥ ಜನಗಳು.
ಹೌದು ಸರ್, ಹೌದು ಸರ್, ಹೌದು ಹೌದು ಸರ್,
ಅವ್ರಿಗೋಸ್ಕರ ನಿಮ್ಮ ಹತ್ರ ಎಕ್ವಿಪ್ಮೆಂಟ್ ಇದೆ ಅಂತ ಕೇಳ್ಪಟ್ಟಿದ್ವಿ.
ಹಾಂ ಸರ್.
ಅದೇನಿದೆ ಅಂತ ನೋಡೋಕ್ಕಂತ ಇಲ್ಲಿ ಬಂದಿದ್ವಿ.
ಸರ್ ನಮ್ಮಲ್ಲಿ ಆಲ್ಮೋಸ್ಟ್ ಅಲ್ಲೂ ಎಲ್ಲ ಎಕ್ವಿಪ್ಮೆಂಟ್ಸು ಸಿಗುತ್ತೆ ರೈತರಿಗೆ ಸಂಬಂಧಪಟ್ಟ ಮೆಷಿನರೀಸು. ಈ power weeders, power tillers, rotovators, shredders, chaff cutters, brush cutters, ಔಷಧಿ ಹೊಡೆಯೋ ಮೆಷಿನರೀಸು ಟೋಟಲ್ ಎಲ್ಲನೂ ಸಿಗುತ್ತೆ ಸರ್ ನಮ್ಮಲ್ಲಿ.
ಹ್ಞೂ ಸರ್, ನಿಮ್ಗೆ ಇಲ್ಲಿ ಪೊಸಿಷನ್ ಏನಿದೆ ಸರ್ ಇಲ್ಲಿ?
ಸರ್ ನಂದು ಇಲ್ಲಿ ಬ್ರ್ಯಾಂಚ್ ಮ್ಯಾನೇಜರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಇದಕ್ಕೆ ಮುಂಚೆ ಟೆನ್ ಇಯರ್ಸ್ ನಾನು ಬ್ಯಾಂಗ್ಳೂರಲ್ಲಿ ವರ್ಕ್ ಮಾಡಿದ್ದೆ. ಸೊ ಅಲ್ಲಿ ನನ್ನ ವರ್ಕಿಂಗ್ ಪರ್ಫಾರ್ಮೆನ್ಸ್ ನೋಡ್ಬಿಟ್ಟು ಅವ್ರು ಈ ಪೊಸಿಷನ್ ಕೊಟ್ಟು ಇಲ್ಲಿ ಶಿರಾದಲ್ಲಿ ಕೂತಿಸಿ ಕುಂಡ್ರಿಸಿದ್ದಾರೆ. ಸೊ ಹಂಗಾಗಿ ಇಲ್ಲಿ ಬ್ರಾಂಚ್ ಮ್ಯಾನೇಜರಾಗಿ ವರ್ಕ್ ಮಾಡ್ತಾ ಇದ್ದೀನಿ.
ನಿಮ್ಮ ಹತ್ರ ಏನೆಲ್ಲ ಇದೆ ಸರ್ ಎಕ್ವಿಪ್ಮೆಂಟ್ಸ್?
ಸೊ ನಮ್ಮಲ್ಲೆಲ್ಲ ಸಿಗುತ್ತೆ ಸರ್, ಅಗ್ರಿಕಲ್ಚರ್ ಸಂಬಂಧಪಟ್ಟು ಚಾಫ್ ಕಟರ್ಸ್ ಆಗ್ಬೋದು, ಪವರ್ ವೀಡರ್ಸು, ಟಿಲ್ಲರ್ಸು ಎಲ್ಲ ಸಿಗುತ್ತೆ ಸರ್, ರೋಟೋವೇಟರ್ಸ್.
ಸರ್ಕಾರ ಕಡೆಯಿಂದ ರೈತರಿಗೆ ಏನೆಲ್ಲ ಬರುತ್ತೆ ಸರ್ ಇಲ್ಲಿ?
ಸರ್ ರೈತರಿಗೆ ಬಂದ್ಬಿಟ್ಟು ಸಬ್ಸಿಡಿ ಎಲ್ಲ ಮೆಷಿನರೀಸ್ಗೂ ಸಿಗುತ್ತೆ ಸರ್. ಆಲ್ಮೋಸ್ಟ್ ಅಲ್ಲಿ ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಏನೇನು ಮೆಷಿನರೀಸ್ ಇದೆಯೋ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಮೆಷಿನರೀಸ್ಗೂ ಸಬ್ಸಿಡಿ ಸರ್ಕಾರದಿಂದ ಸಿಗ್ತಾ ಇದೆ. ಹಂಗಾಗಿ ಎಲ್ಲ ಪ್ರಾಡಕ್ಟ್ಸ್ಗೂ ಆಲ್ಮೋಸ್ಟ್ ಅಲ್ಲಿ ಸಿಗುತ್ತೆ ಸರ್.
ಇದೆ ಸರ್ ಇಲ್ಲೆಲ್ಲ ಪ್ರಾಡಕ್ಟ್ ನಿಮ್ಮ ಹತ್ರ?
ಆಲ್ಮೋಸ್ಟ್ ಅಲ್ಲಿ ಇದೆ ಸರ್ ನಮ್ಮಲ್ಲಿ.
ನೋಡ್ಬೋದಾ?
ಖಂಡಿತ ಸರ್, ಖಂಡಿತ
ನೋಡೋಣ. ಏನು ಸರ್ ಇದು?
ಸರ್. ಇದು ಪವರ್ ವೀಡರ್ ಅಂತ ಹೇಳ್ಬಿಟ್ಟು
ಹ್ಞೂ ಏನಕ್ಕೆಲ್ಲ ಯೂಸ್ ಆಗುತ್ತೆ ಸರ್ ಇದು?
ಸರ್. ಇದು ಅದೇ ಇಂಟರ್ ಕಲ್ಟಿವೇಶನ್ ಅಥವಾ ಅಡಿಕೆ ತೋಟದಲ್ಲಿ, ತೆಂಗಿನ ತೋಟದಲ್ಲಿ, ಮತ್ತೆ ಹತ್ತಿ ಗಿಡದಲ್ಲಿ ಎಲ್ಲ ರೋಟ್ರಿ ರೋಟ್ರಿ ಕೆಲಸ ಮಾಡೋದಕ್ಕೂ, ಅಲ್ವೇ ಹೊಡೆಯೋದಕ್ಕೂ ಎಲ್ಲದಕ್ಕೂ ಯೂಸ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಏನು ಪೆಟ್ರೋಲ್ ಡೀಸೆಲ್ಲ ಸರ್ ಇದು?
ಸರ್ ಇದು ಸೆವೆನ್ ಎಚ್ ಪಿ ಬಂದ್ಬಿಟ್ಟು ಪೆಟ್ರೋಲ್ ಇಂಜಿನ್ ಇದು
ಹ್ಞೂ ಏನೆಲ್ಲ ಕೊಡುತ್ತೆ ಸರ್ ಮೈಲೇಜ್ ಇದು?
ಸರ್. ಇದು ಮೈಲೇಜ್ ಬಂದ್ಬಿಟ್ಟು ನಿಮ್ಗೆ ಒಂದು ಲೀಟ್ರಿಗೆ ಒಂದು ಕಾಲು ಗಂಟೆ ರನ್ ಆಗುತ್ತೆ ಸರ್, ಪರ್ ಪರ್ ಅವರ್ ಲೆಕ್ಕ ಇದು.
ಓ, ಗಂಟೆ ಲೆಕ್ಕ ಇದು. ಓಕೆ,
ಹಾಂ,
ಹೆಂಗೆ ಸರ್ ಇದೆಲ್ಲ ಸಬ್ಸಿಡಿ ಸರ್ಕಾರ ಕಡೆಯಿಂದ ಏನಾದರೂ ರೈತರಿಗೆ?
ಸಬ್ಸಿಡಿ ಏನಿಲ್ಲ ಸರ್. ಈ ಸಬ್ಸಿಡಿ ಕಳೆದ್ಬಿಟ್ಟು ನೀವು ಮೂವತ್ತೇಳು ಸಾವಿರದ ಐನೂರು ರೂಪಾಯಿನೋ ಇತ್ತು ಲಾಸ್ಟ್ ಟೈಮು.
ಹ್ಞೂ
ಸೊ ಈಗ ಜಿ ಎಸ್ ಟಿ ಎಲ್ಲ ಕಮ್ಮಿ ಆಗಿರೋದ್ರಿಂದ ಇನ್ನೂ ಸ್ವಲ್ಪ ಕಮ್ಮಿಗೆ ಸಿಗ್ಬೋದು ಅನ್ಸುತ್ತೆ. ಇನ್ನೂ ಒಂದು ನಾಲ್ಕು ಸಾವಿರದ ಐದು ಸಾವಿರ ರೂಪಾಯಿ ಕಮ್ಮಿ ಆಗ್ಬೋದು.
ಹ್ಞೂ
ಇನ್ನೂ ಗೌರ್ಮೆಂಟ್ ಕಡೆಯಿಂದ ಆರ್ ಸಿ ಬಂದಿಲ್ಲ ಯಾವುದೇ ಪ್ರಾಡಕ್ಟ್ಗೂ. ಆರ್ ಸಿ ಬಂದಾಗ ಬೇಕಾದ್ರೆ ನಿಮಗೆ ಎಕ್ಸಾಕ್ಟ್ ಪ್ರೈಸ್ ಬೇಕಾದ್ರೆ ನಾನು ನಿಮಗೆ ಸಬ ಇದು ಮಾಡ್ತೀನಿ ಸರ್.
ಇದಕ್ಕೆ ಸರ್ವೀಸು ಎಲ್ಲ ಡೋರ್ ಡೆಲಿವರಿ ಎಲ್ಲ ಇದೆಯಾ?
ಎಲ್ಲ ಮನೆ ಹತ್ರಕ್ಕೆ ಕೊಡ್ತೀವಿ ಸರ್. ಹಾಂ, ಅಲ್ಲೇ ಮನೆ ಹತ್ರ ಬೇಕಂದ್ರೆ ಮನೆ ಹತ್ರನೇ, ಇಲ್ಲ ನಿಮಗೆ ಆಫೀಸ್ ಹತ್ರ ಬಂದು ಮಾಡಿಸ್ಕೊಂತೀನಿ ಅಂದ್ರೂ ಆಫೀಸ್ ಹತ್ರನೇ ಬಂದು ಮಾಡಿಸ್ಕೋಬೋದು.
ಇದಕ್ಕೆಲ್ಲ ವಾರಂಟಿ ಏನಾದರೂ ಇದೆಯಾ ಸರ್? ಮಿಷಿನ್
ಒಂದು ವರ್ಷ ಇರುತ್ತೆ ಸರ್ ಇಂಜನ್ಗೂ ಗೇರ್ ಬಾಕ್ಸ್ಗೂ ಒಂದು ವರ್ಷ ಇರ್ತದೆ ವ್ಯಾರಂಟಿ
ಇಂಜನ್ಗೂ ಗೇರ್ ಬಾಕ್ಸು ಒಂದು ವರ್ಷ. ಓಕೆ, ಇನ್ನೂ ಏನಿದೆ ಸರ್ ನಿಮ್ಮ ಹತ್ರ ಇದು?
ಸರ್. ಇದು ಇದೇ ವೇರಿಯಂಟಲ್ಲಿ ಇದು six H P diesel engine.
ಹ್ಞೂ ಓ, ಇದು ಪೆಟ್ರೋಲ್, ಅದು ಡೀಸೆಲ್.
ಇದು ಪೆಟ್ರೋಲು, ಇದು ಡೀಸೆಲ್ಲು.
ಓಕೆ, ಇದು ಸೇಮ್ ವರ್ಕಾ ಸರ್ ಇದು?
ಸೇಮ್ ವರ್ಕ್ ಸರ್, ಇದನ್ನು ಸೇಮ್ ವರ್ಕೇನೆ.
ಹ್ಞೂ
ಬಟ್ ಸೊ ಇದು ಸ್ವಲ್ಪ ಹೆವಿ. ನೀವು ಅಂದರೆ ಇನ್ ಕೇಸ್ ನೀವು ಬಾಡಿಗೆ ಹೊಡಿತೀನಿ ಅಂತ ಅಂದ್ರೂ ವರ್ಕೌಟ್ ಆಗುತ್ತೆ ಸರ್ ಈ ಮಿಷನರೀಸಲ್ಲಿ.
ಹ್ಞೂ ಹ್ಞೂ
ಸೊ ಇದು ಏನಿದ್ರು ಸ್ವಲ್ಪ ಸ್ವಂತ ಕೆಲಸ ಆ ಥರ ಇದ್ರೆ ಒಳ್ಳೇದು, ಯಾಕೆಂದ್ರೆ ಸ್ವಲ್ಪ ಇಂಜಿನ್ ಸ್ಮೂತ್ ಇರ್ತದೆ.
ಹ್ಞೂ
ಸೊ ಡೀಸೆಲ್ ಬೇಕಾದ್ರೆ ನೀವು ಎಷ್ಟೇ ಬೇಕಾದ್ರೂ ವರ್ಕ್ ಮಾಡಿದ್ರು, ಎಷ್ಟೇ ಪ್ರೆಷರ್ ಕೊಟ್ರು ಕೆಲಸ ತಡೆಯುತ್ತೆ ಸರ್ ಇದು.
ಅದೆಷ್ಟು ಆರ್ ಪವರ್ ಸರ್? ಸಿಕ್ಸ್
ಇದು ಸಿಕ್ಸ್ ಎಚ್ ಪಿ ಬರ್ತದೆ ಸರ್, ಬಟ್ ಡೀಸೆಲ್ ಇಂಜನ್.
ಅದು ಹೆಂಗೆ ಸರ್ ಮೈಲೇಜ್ ಎಲ್ಲ?
ಇದೆಲ್ಲ ನಿಮ್ಗೆ ಒಂದು ಲೀಟರ್ಗೆ ಒಂದೂವರೆ ಗಂಟೆವರೆಗೂ ಬರುತ್ತೆ ಸರ್ ಮೈಲೇಜ್.
ಒಂದೂವರೆ ಗಂಟೆ.
ಇದು ನೋಡಿ, ಇದು ಬಂದ್ಬಿಟ್ಟು ನಿಮಗೆ ಒಂದು ಲೀಟರ್ ಒಂದು ಕಾಲು ಗಂಟೆ ರನ್ ಆಗುತ್ತೆ.
ಹ್ಞೂ
ಇದು ಒಂದು ಲೀಟರ್ ಒಂದೂವರೆ ಗಂಟೆವರೆಗೂ ಮೈಲೇಜ್ ಬರ್ತದೆ ಸರ್.
ಹ್ಞೂ ಹೆಂಗೆ ಸೇಮ್ ವಾರಂಟಿ ಎಲ್ಲ ಸೇಮ್ ಇದೆ ಸರ್ ಇದಕ್ಕೂ ಎಲ್ಲ ಸೇಮಾ?
ವಾರಂಟಿ ಎಲ್ಲ ಸೇಮ್ ಇರುತ್ತೆ ಸರ್. ಇಂಜಿನ್ಗೆ ಒನ್ ಇಯರ್ ಇರುತ್ತೆ, ಗೇರ್ ಬಾಕ್ಸ್ಗೂ ಒನ್ ಇಯರ್ ಇರುತ್ತೆ ಸರ್.
ಹ್ಞೂ ಇದಕ್ಕೆಲ್ಲ ಹೆಂಗೆ ಸರ್ ಸಬ್ಸಿಡಿ?
ಇದಕ್ಕೆಲ್ಲ ಸಿಗುತ್ತೆ ಸರ್.
ಸೇಮಾ?
ಲಾಸ್ಟ್ ಟೈಮ್ ಬಂದ್ಬಿಟ್ಟು ಇದು ನಲವತ್ತೆರಡು ಸಾವಿರದ ಐನೂರು ರೂಪಾಯಿ ಇತ್ತು.
ಹ್ಞೂ
ಸೊ ಈಗ ಜಿ ಎಸ್ ಟಿ ವೇರಿಯಂಟ್ ಆಗಿರೋದ್ರಿಂದ ಅದ್ರಲ್ಲಿ ಬೇಕಾದ್ರೂ ಕಮ್ಮಿ ಆಗುತ್ತೆ ಸರ್.
ಹ್ಞೂ ಓ, ಲಾಸ್ಟ್ ಇಯರ್ಗೂ ಇವಾಗ ಕಂಪೇರ್ ಮಾಡಿ ಸ್ವಲ್ಪ.
ಒಂದು ಇದೂ ಒಂದು ಮೂರು ಒಂದು ಎರಡರಿಂದ ಮೂರು ಸಾವಿರ ರೂಪಾಯಿ ಕಮ್ಮಿ ಆಗ್ಬೋದು ಸರ್ ಈ ಮೆಷಿನರಿನು
ಹ್ಞೂ ಇನ್ನೇನಿದೆ ಸರ್ ನಿಮ್ಮ ಹತ್ರ?
ಸರ್. ಇನ್ನೂ ಚಾಫ್ ಕಟರ್ ಸಿಗುತ್ತೆ, ಬ್ರಷ್ ಕಟರ್ ಸಿಗುತ್ತೆ
ಇದೇನು ಸರ್ ಇದು?
ಸರ್. ಅದೇ ಸೇಮ್ ಮೆಥಡಲ್ಲೇ ಇಂತಕ್ಕೆ ಮುಂಚೆ ನೋಡಿದ್ರಲ್ಲ seven H P six H P ಅದೇ ಥರದ ಸ್ವಲ್ಪ ಹೆವಿ ಬರುತ್ತೆ ಸರ್ ಈ ಮಿಷಿನ್ ಬಂದ್ಬಿಟ್ಟು.
ಹ್ಞೂ ಹಾಂ ಹ್ಞೂ ಓಕೆ, ಇದೆಲ್ಲ ಏನು ಸರ್ ಸೇಮು ಇಂಜನ್ ಕೆಪಾಸಿಟಿ?
ಸೇಮು ಇದು ಕೆಪಾಸಿಟಿ ಬಂದ್ಬಿಟ್ಟು ಹಾರ್ಸ್ ಪವರ್ ಬಂದ್ಬಿಟ್ಟು ನೈನ್ ಎಚ್ ಪಿ ಬರುತ್ತೆ ಸರ್.
ಹಾಂ
ಈ ಸಬ್ಸಿಡಿ ಕಳೆದು ನಿಮ್ಗೆ ಐವತ್ತೈದು ಸಾವಿರ ರೂಪಾಯಿ ಬೀಳುತ್ತೆ ಜನರಲ್ ಕ್ಯಾಟಗಿರಿಗೆ.
ಹ್ಞೂ ಹ್ಞೂ
ಎಸ್ ಸಿ ಎಸ್ ಟಿ ಕ್ಯಾಟಗಿರಿಗೆ ಅಂದರೆ ಒಂದು ಇಪ್ಪತ್ತೆರಡು ಸಾವಿರನೋ ಏನೋ ಬೀಳುತ್ತೆ ಸರ್.
ಇದು ಡೀಸೆಲ್ಲ ಸರ್ ಇದು?
ಹಾಂ, diesel engine sir, with ಸೆಲ್ಫ್ ಬರುತ್ತೆ ಇದಕ್ಕೆ.
diesel ಇದು ಹೆಂಗೆ? ಹಾಂ ಹಾಂ ಹ್ಞೂ ಹ್ಞೂ
ವಿತ್ ಸೆಲ್ಫು ಅಂದರೆ ಮ್ಯಾನುವಲ್ಲು ಇರುತ್ತೆ, ಪ್ಲಸ್ ಸೆಲ್ಫು ಬರುತ್ತೆ ಈ ಮೆಷಿನರಿಗೆ.
ಹಾಂ ಹಾಂ
ಹಾಂ, ಕೀ ಸ್ಟಾರ್ಟ್.
ಕೀ ಸ್ಟಾರ್ಟ್ ಮಾಡ್ಬೋದಾ?
ಹಾಂ, ಕೈಯಲ್ಲೇ ಕೀಯಲ್ಲೇ ಸ್ಟಾರ್ಟ್ ಮಾಡ್ಬೋದು.
ಹಾಂ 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 ಇಲ್ಲಿದೆಯಾ ಕೀ?
ಇಲ್ಲಿ ಕೀ ಕೊಟ್ಟಿರ್ತಾರೆ, ಹಾಂ, ಕೀಯಲ್ಲೇ ಸ್ಟಾರ್ಟ್ ಮಾಡ್ಬೋದು. ಇಲ್ಲಿ ಬ್ಯಾಟ್ರಿ ಫಿಕ್ಸ್ ಮಾಡಿಲ್ಲ, ಬ್ಯಾಟ್ರಿ ಫಿಕ್ಸ್ ಮಾಡಿದ್ರೆ ಡೈರೆಕ್ಟು ನಾವು ಟೂ ವೀಲರ್ ಯಾವ ಥರ ಸ್ಟಾರ್ಟ್ ಮಾಡ್ತೀವಿ ಅದೇ ಥರ ಸ್ಟಾರ್ಟ್ ಆಗುತ್ತೆ ಸರ್.
ಹ್ಞೂ ಸೊ ಇದಕ್ಕೆಲ್ಲ ಸರ್ವಿಸ್ ಫ್ರೀ ಆಫ್ ಕಾಸ್ಟ್ ಮಾಡಿಕೊಡ್ತಾ
ಫ್ರೀ ಏನಿರಲ್ಲ ಸರ್, ಅದು ಪೇಯಬಲ್ಲೇ ಇರ್ತದೆ, ಪೇಯಬಲ್.
ಕೇಬಲ್ ಇರುತ್ತಾ? ಇವಾಗ ಒಂದು ವೇಳೆ ಇಲ್ಲಿಂದ ಊರಿಗೆ ಹೋಗಿರ್ತೀರಾ ಬೇರೆ ಊರಿಗೆ, ಏನೆಲ್ಲ ಚಾರ್ಜ್ ಮಾಡ್ತೀರಾ ನೀವು?
ಹೌದೌದು, ಅದೇ ಸರ್, ಅವರು ಮೈಲೇಜ್ ಕಿಲೋಮೀಟರ್ಸ್ ನೋಡ್ಬಿಟ್ಟು ಸರ್ವಿಸ್ ಚಾರ್ಜಸ್ಸು ಮೆಕ್ಯಾನಿಕ್ ಡಿಸೈಡ್ ಮಾಡ್ತಾರೆ ಸರ್.
ಹ್ಞೂ ಹೌದಾ? ನಿಮ್ಮ ಕಡೆಯಿಂದನೇ ಹೋಗ್ತಾರಾ ಇಲ್ಲ ಅದೇ ನೀವು?
ಇಲ್ಲ, ನಮ್ಮ ಕಡೆ ಇದ್ದಾನೆ ಫೋನ್ ಮಾಡಿದ್ರೆ, ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಮ ಕಡೆ ಇದ್ದಾನೆ ಕಳಿಸ್ಕೊಡ್ತೇವೆ.
ಹ್ಞೂ ಓಕೆ. ಇದು ಸರ್ ಇದೊಂದು ಇದೆಯಲ್ಲ, ಇದು ಇದು ಸೇಮೇನಾ?
ಅದು ಸೇಮ್ ಮಿಷನ್ನೇ ಸರ್, ಸೇಮ್. ಇದು ನೈನ್ ಎಚ್ ಪಿನೇ ಡೀಸೆಲ್ ಇಂಜನ್ನು ವಿತ್ ಸೆಲ್ಫ್ ಬರುತ್ತೆ ಸರ್ ಇದು ಮಿಷನರಿ.
ಇದು ಡೀಸೆಲ್ ಪೆಟ್ರೋಲ್? ಹಾಂ, ಇದು ವಿತ್ ಸೆಲ್ಫ್ ಬರುತ್ತಾ?
ಹಾಂ, ವಿತ್ ಸೆಲ್ಫ್ ಸೇಮ್, ಅದೇ ಸೇಮ್ ವರ್ಕೇನೆ.
ಇದೆಲ್ಲ ಅದೇ ಅದೇನು ಕೆಲಸ ಮಾಡೋದು ಸೇಮ್ ಕೆಲಸ ಮಾಡೋದು ಇದನ್ನು.
ಇದೆಲ್ಲ ಹೆಂಗೆ ಸರ್ ಮೈಲೇಜ್ ಎಲ್ಲ?
ಇದೆಲ್ಲವನ್ನು ಒಂದೂವರೆ ಗಂಟೆ ಡೀಸೆಲ್ ಇಂಜನ್ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಒಂದೂವರೆ ಗಂಟೆ ಬರ್ತದೆ
ಇದು ಡೀಸೆಲ್ ಇಂಜಿನ್ ಎರಡೂ. ಇದೆಲ್ಲ ಏನಿದೆ ಸರ್ ಹಾರ್ಸ್ ಪವರು?
ಸರ್. ಎಲ್ಲ ನೈನ್ ಎಚ್ ಪಿ ಬರುತ್ತೆ ಸರ್ ಇದು.
ಎಲ್ಲ ನೈನ್ ಎಚ್ ಪಿನಾ?
ಮತ್ತೆ
ಹ್ಞೂ. ಇದೇನು ಸರ್ ಇದು?
ಸರ್ ಇದು ಚಾಫ್ ಕಟರ್ ಅಂತ ಹೇಳ್ಬಿಟ್ಟು ಈ ಹಸುಗಳಿಗೆ ಕುರಿಗಳಿಗೆ ಮೇವು ಕಟ್ ಮಾಡೋ ಮಿಷಿನ್ ಸರ್ ಇದು.
ಹ್ಞೂ ಹ್ಞೂ ಹೌದಾ? ಇದೆಲ್ಲ ಹೆಂಗೆ ಸರ್ ಇದು?
ಸರ್ ಇದೇನಿಲ್ಲ ಸರ್, ಇದು ಈ ಕಡೆ ಇಲ್ಲಿ ಮೇವು ಕೊಡ್ತಾ ಇದ್ರೆ ಇಲ್ಲಿ ಆಚೆ ಕಟ್ ಮಾಡಿ ಒಂದು ನಿಮ್ಗೆ ಒಂದು ಇಂಚು ಎರಡು ಇಂಚು ಪೀಸಸ್ ಹೊಡೆಯುತ್ತಾ ಇರ್ತದೆ, ಇಲ್ಲಿ ಮುಂದಗಡೆ ಬೀಳ್ತಾ ಇರ್ತದೆ.
ಹಾಂ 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 ಅಲ್ಲಿ ಬೀಳುತ್ತಾ?
ನಿಮ್ಗೆ ಇದು ಟೂ ಎಚ್ ಪಿ ಮೋಟ್ರ್ ಬರುತ್ತೆ.
ಹಾಂ.
ಮೋಟ್ರಿಗೆ ಒಂದು ವರ್ಷ ನಿಮಗೆ ವ್ಯಾರಂಟಿ ಗ್ಯಾರಂಟಿ ಇರುತ್ತೆ.
ಇದೆಲ್ಲ ಹೆಂಗೆ ಸರ್ ಇದು?
ಇದು ಸಬ್ಸಿಡಿ ಕಳೆದು ಇಪ್ಪತ್ತು ಸಾವಿರ ಏನಾಯ್ತು ಸರ್ ಸಬ್ಸಿಡಿ ಮೈನಸ್ ಆಗಿ ಲಾಸ್ಟ್ ಇಯರು. ಈಗ ಜಿ ಎಸ್ ಬೇರೆ ವೇರಿಯಂಟ್ ಆಗಿದೆಯಲ್ಲ, ಒಂದು ಎರಡು ಮೂರು ಸಾವಿರ ವೇರಿಯಂಟ್ ಆಗ್ಬೋದು ಸರ್.
ಇದು ಡೀಸೆಲ್ ಪೆಟ್ರೋಲ್ ಸರ್ ಇದಕ್ಕೆ?
ಸರ್ ಇದು ಓನ್ಲಿ ಮೋಟ್ರ್ ಸರ್, ಎಲೆಕ್ಟ್ರಿಕ್ ಇದು.
ಎಲೆಕ್ಟ್ರಿಕಾ?
ಹಾಂ, ಇದು ಡೀಸೆಲ್ ಇಲ್ಲ ಇಲ್ಲ ಸರ್, ಮಾಮೂಲಿ ಕಲೆಕ್ಟರ್ electric connection, single phase ಮನೆ ಕರೆಂಟ್ಗೆ ರನ್ ಆಗುತ್ತೆ.
ಚಾರ್ಜಿಂಗ್ ಏನೋ ಮಾಮೂಲು ಕನೆಕ್ಟ್ ಮಾಡೋ ಥರ. okay, ಹೌದಾ?
ಹಾಂ,
ಓಕೆ. ಇದಕ್ಕೆ ಡೀಸೆಲ್ ಒಟ್ಟು ಡೈರೆಕ್ಟ್ ಕರೆಂಟಲ್ಲಿ ಕರೆಂಟಲ್ಲಿ ಇಟ್ಕೊಂಡು ಮಾಡೋದು.
ಕರೆಂಟಲ್ಲಿ ಎಲೆಕ್ಟ್ರಿಕಲ್ ವರ್ಕ್ ಆಗುತ್ತೆ ಸರ್.
ಓಕೆ. ಅದೇ ಸರ್ ಅದೇನಿದೆ ಸಿಗ್ಲಾಕಿದ್ರೆ?
ಸರ್ ಇದು ಬಂದ್ಬಿಟ್ಟು ಬ್ರಷ್ ಕಟ್ರ್ ಅಂತ ಹೇಳ್ಬಿಟ್ಟು,
ಹಾಂ
ಇದು ಬಂದ್ಬಿಟ್ಟು ನಿಮಗೆ ಟೆಕ್ಸಸ್ ಅಂತ ಡೆನ್ಮಾರ್ಕ್ ಮೇಡು, ತುಂಬಾ ಚೆನ್ನಾಗಿರುತ್ತೆ.
ಹಾಂ
ಈ ಸ್ಟಿಲ್ ಅಂತ ಕಂಪ್ನಿ ಕೇಳಿದಿರಾ?
ಹಾಂ
ಹಾ, ಆ ಸ್ಟಿಲ್ ಕಂಪ್ನಿಗಿನ್ನೂ ತುಂಬಾ ಚೆನ್ನಾಗಿರ್ತದೆ ಈ ಮಿಷಿನ್.
ಹೌದಾ?
ಈ ಮಾಡೆಲ್ ಬಂದ್ಬಿಟ್ಟು B C three five eight D ಅಂತ ಹೇಳ್ಬಿಟ್ಟು, ಇದು ಫೋರ್ ಸ್ಟ್ರೋಕ್ ಇಂಜಿನ್ ಬರುತ್ತೆ ಸರ್.
ಹಾಂ
ಟೂ ಸ್ಟ್ರೋಕ್, ಇದರಲ್ಲಿ ಟೂ ಸ್ಟ್ರೋಕು ಬರುತ್ತೆ, ಫೋರ್ ಸ್ಟ್ರೋಕುನು ಬರುತ್ತೆ.
ಹ್ಞೂ
ಈಗ ಪ್ರೆಸೆಂಟ್ ಇರೋದು ಫೋರ್ ಸ್ಟ್ರೋಕ್ ಇಂಜಿನ್ ಸರ್. ಇದು ಸಬ್ಸಿಡಿ ಮೈನಸ್ ಆಗಿ ಜನರಲ್ ಕ್ಯಾಟಗಿರಿಗೆ ಇಪ್ಪತ್ತೆಂಟು ಸಾವಿರನೋ ಏನೋ ಇದೆ.
ಹ್ಞೂ
ಇದರಲ್ಲೇನೆ ಟೂ ಸ್ಟ್ರೋಕ್ ಬಂದ್ಬಿಟ್ಟು ನಿಮಗೆ ಹದಿನೈದು ಐನೂರೇನೋ ಆಗುತ್ತೆ. ಸೊ ಇದು ನಿಮ್ಗೆ ಎಲ್ಲ ಬೇರೆ ಈ ಟೆಕ್ಸಸ್ ಕಂಪ್ನಿಯಲ್ಲಿ ಬೇರೆ ಕಂಪ್ನಿಗಳಲ್ಲೆಲ್ಲ ನೋಡ್ತಾ ಇದ್ರೆ ಇದು ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಸರ್.
ಹ್ಞೂ ಹ್ಞೂ ಇದೆಲ್ಲ ಹೆಂಗೆ ಯೂಸ್ ಮಾಡ್ತಾರೆ ಸರ್ ಇದನ್ನು?
ಸರ್ ಇದು ಈ ಹುಲ್ಲು ಹೊಡಿಯೋದಕ್ಕೆ ಸರ್, ಈ ಮೈನ್ ಹೈವೇಸ್ ಅಲ್ಲಿ ಯೂಸ್ ಮಾಡ್ತಾ ಇರ್ತಾರೆ ನೋಡ್ತಿರ್ತಾರ, grass cutting ಅಂತ, Main grass cutting ಪರ್ಪಸ್ಗೆ use ಮಾಡ್ತಾ ಇರ್ತಾರೆ.
ಓ, ಸೈಡಲ್ಲೇ grass cutting. ಅದೇ ತೋಟದಲ್ಲೆಲ್ಲ ಯೂಸ್ ಮಾಡ್ಬೋದು, ಮನೆ ಗಾರ್ಡನಲ್ಲಿ, ತೋಟದಲ್ಲಿ.
ತೋಟದಲ್ಲೆಲ್ಲಾನು ಯೂಸ್ ಮಾಡ್ಬೋದು. ನಮ್ಮ ಈ ಕಾಂಗ್ರೆಸ್ ಸಲಬು, ನಮ್ಮ ಕೈ ದಪ್ಪ ಇರೋ ಅಂತ ಕೊಂಬೆ ರೆಂಬೆಗಳೆಲ್ಲಾನು ಕಟ್ ಮಾಡಿ ಸಾಕುತ್ತೆ ಸರ್.
ಅದೇ. ಹ್ಞೂ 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 ಬೇರೆ ಎಲ್ಲ ಏನಿದೆ ಸರ್ ಇನ್ನು?
ಇದರ ಬೇರೆ ಇದರಲ್ಲೇನೆ ನಿಮ್ಗೆ ಮೂರ್ ತರ ಎಕ್ವಿಪ್ಮೆಂಟ್ ಬರುತ್ತೆ.
ಹ್ಞೂ
ಇದರಲ್ಲೇ ಬ್ಲೇಡ್ ಬರುತ್ತೆ, ಮತ್ತೆ ವೈರ್ ಬರುತ್ತೆ, ಎರಡ್ ತರ ಬ್ಲೇಡ್ಗಳು ಬರುತ್ತೆ.
ಹ್ಞೂ ಹ್ಞೂ
ಆ ಬ್ಲೇಡ್ ಅಲ್ಲಿ ನಮ್ಗೆ ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಇರೋ ಅಂತದನ್ನ ಬ್ಲೇಡ್ ಹಾಕೊಂಡು ನೋಡಿದ್ರೆ ನೀಟಾಗಿ ಕ್ಲೀನ್ ಆಗುತ್ತೆ.
ಹ್ಞೂ
ಇನ್ನು ಸ್ವಲ್ಪ ಎಳೆ ಕಳೆ ಇತ್ತು ಅಂತಂದ್ರೆ ವೈರ್ ಬರುತ್ತೆ.
ಹ್ಞೂ
ಆ ವೈರಲ್ಲಿ ಯೂಸ್ ಹೊಡೆದ್ರು ಸಮೇತನು ಟೋಟಲಿ ಗ್ರಾಸ್ ಎಲ್ಲ ನಿಲ್ಲಾಗೋಗ್ಬಿಡುತ್ತೆ ಸರ್.
ಹ್ಞೂ ಅದು ಫಿಟ್ಟಿಂಗ್ ಮಾಡ್ಕೋಬೇಕಾ ನಾವೇನಾದರೂ?
ಹಾ, ಮಾಡ್ಕೋಬೇಕು ಸರ್ ಇದು.
ಅದು ಸಪ್ರೇಟ್ ಸಪ್ರೇಟ್ ಬರುತ್ತೆ, ನಾವು ಫಿಟ್ಟಿಂಗ್ ಅಸೆಂಬಲ್ ಮಾಡ್ಕೋಬೇಕು.
ಹೌದು, ಸಪ್ರೇಟ್ ಸಪ್ರೇಟ್ ಅದು ಅಸೆಂಬಲ್ ಇಂಪ್ಲಿಮೆಂಟ್ ಬೇರೆ ಬೇರೆ ಇರ್ತದೆ, ಅದನ್ನ ನೀವು ಅಟ್ಯಾಚ್ ಮಾಡ್ಕೊಂತ ಇರ್ಬೇಕು ಸರ್.
ಹಾಂ ಹಾಂ ಇನ್ನೂ ಏನೆಲ್ಲ ಇದೆ ಸರ್ ನಿಮ್ಮ ಹತ್ರ?
ಇನ್ನು ರೋಟೋವೇಟರ್ಸ್ ಇದೆ, ಶೆಡರ್ ಎಲ್ಲ ಸಿಗುತ್ತೆ, ತೋರಿಸ್ಕೊಡ್ತೀನಿ ಬನ್ನಿ ಸರ್.
ಇವು ಬಿಟ್ಟು? ಹ್ಞೂ ಹಾಂ. ಏನು ಸರ್ ಇದೆಲ್ಲ?
ಸರ್ ಇದು ಬ್ಯಾಟ್ರಿ ಸ್ಪ್ರೇಯರ್ ಅಂತ ಹೇಳ್ಬಿಟ್ಟು, ಇದು ಬಂದ್ಬಿಟ್ಟು ನಿಮಗೆ ಔಷಧಿ ಹೊಡೆಯೋದಕ್ಕೆಲ್ಲ ಯೂಸ್ ಆಗುತ್ತೆ.
ಹಾಂ ಹಾಂ
ಇದು ಬಂದ್ಬಿಟ್ಟು ನಿಮಗೆ ಸಿಂಗಲ್ ಪಂಪ್, ಇದು single Pump battery sprayer ಇದು ಈ ಥರ ಬರುತ್ತೆ ಸರ್.
single pump. ಹ್ಞೂ ಹ್ಞೂ
ಇದು ಇಪ್ಪತ್ತು ಲೀಟ್ರ್ ಟ್ಯಾಂಕ್ ಕೆಪಾಸಿಟಿ ಇರುತ್ತೆ.
ಹಾಂ
ಇದು with charging sir.
O, charging use ಮಾಡೋದಾ?
Six hours ನೀವು ಚಾರ್ಜ್ ಹಾಕಿದ್ರೆ ನಿಮಗೆ ಸಿಕ್ಸ್ ಅವರ್ಸ್ ರನ್ ಆಗುತ್ತೆ.
ಹ್ಞೂ One hour one hour run ಆಗುತ್ತೆ.
ಹಾಂ, ಒನ್ ಅವರ್.
ಹೆಂಗೆ ಸರ್ ಯೂಸ್ ಮಾಡೋದು ಇದೆಲ್ಲ?
ಇದೆಲ್ಲನೂ ಇಪ್ಪತ್ತು ಲೀಟ್ರು ಇಲ್ಲಿ ಔಷಧಿ ಹಾಕೊಬಿಟ್ಟು ನೀವು ಎಲ್ಲದಕ್ಕೂ ಔಷಧಿ ಮಾಡ್ಬೋದು, ಸ್ಪ್ರೇ ಮಾಡ್ಬೋದು.
ಹ್ಞೂ ನೀರು ಮಿಕ್ಸ್ ಮಾಡಬೇಕಾ?
ಹಾಂ, ವಾಟ್ರಲ್ಲಿ ನಿಮಗೆ ಮತ್ತೆ ಇದು ಬರುತ್ತಲ್ಲ ಕೆಮಿಕಲ್ಸು, ಕೆಮಿಕಲ್ಸ್ ಎಲ್ಲನೂ ಹಾಕ್ಬಿಟ್ಟು ಯೂಸ್ ಮಾಡ್ಬೋದು ಸರ್.
ನೀರು ಮಿಕ್ಸ್ ಮಾಡಿಕೊಂಡು. ಹ್ಞೂ ಹ್ಞೂ ಇವಕ್ಕೆಲ್ಲ ಸಿಗುತ್ತಾ ಸಬ್ಸಿಡಿ ನಿಮಗೆ? ಇದೆಲ್ಲ ಸಿಗಲ್ಲ ನಾರ್ಮಲ್.
ಇದಕ್ಕೇನಿಲ್ಲ ಸರ್, ಇದು ಫುಲ್ ಪ್ರೈಸೇ ಬಂದ್ಬಿಟ್ಟು ಎರಡೂವರೆ ಸಾವಿರ ಇದೆ.
ಹಾಂ
ಇದಕ್ಕೂ ಸಿಗುತ್ತೆ, ಬಟ್ ಅದು ಇಂಡೆಂಟ್ ಆಗಿ ತಗೋಬೇಕಾಗುತ್ತೆ ಡಿಪಾರ್ಟ್ಮೆಂಟ್ ಕಡೆಯಿಂದ.
ಹಾಂ
ಆ ಇಂಡೆಂಟ್ ಆಗಿತ್ತು ಅಂದ್ರೆ ಸಿಗುತ್ತೆ ಅಷ್ಟೇನೆ.
ಇದೊಂದೇ ವೇರಿಯಂಟ್ ಇರೋದೇ, ಇನ್ನೂ ಬೇರೆ ಏನೋ ಇದೆಯಾ ಸರ್ ಇದರಲ್ಲಿ?
ಇದರಲ್ಲಿ ಎರಡು ಥರ ವೇರಿಯಂಟ್ ಬರುತ್ತೆ ಸರ್.
ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ಸಿಂಗಲ್ ಪಂಪು, ಸೊ ಇದು ಬಂದ್ಬಿಟ್ಟು ಡಬಲ್ ಪಂಪು.
ಹ್ಞೂ
ಸೊ ಇದು ಸಿಂಗಲ್ ಪಂಪ್ಗೂ ಡಬಲ್ ಪಂಪ್ಗೂ ಏನು ವೇರಿಯಂಟ್ ಅಂತ ಅಂದ್ರೆ ಪ್ರೆಷರ್ ಜ ಕಮ್ಮಿ ಇರುತ್ತೆ, ಇದು ಪ್ರೆಷರ್ ಜಾಸ್ತಿ ಬರುತ್ತೆ ಸರ್.
ಹ್ಞೂ ಹ್ಞೂ ಹೌದಾ?
ಇದು ರೇಟ್ ಬಂದ್ಬಿಟ್ಟು ಎರಡೂವರೆ ಸಾವಿರ ಆಗುತ್ತೆ, ಇದು ಮೂರುವರೆ ಸಾವಿರ ಆಗುತ್ತೆ,
ಹ್ಞೂ ಹಾಂ
ಇದು ಮೂರುವರೆ ಸಾವಿರ ಆಗುತ್ತೆ.
ಹ್ಞೂ
ಸೊ ಇದು ನಿಮ್ಗೆ ಎರಡೂವರೆ ಸಾವಿರ ಆಗುತ್ತೆ ಸಿಂಗಲ್ ಪಂಪು ಸಿಂಗಲ್ ಬ್ಯಾಟ್ರಿ.
ಹ್ಞೂ ಡಬಲ್ ಬ್ಯಾಟ್ರಿ, ಬ್ಯಾಟ್ರಿ ಡಬಲ್ ಇರುತ್ತಾ?
ಇದು ಡಬಲ್ ಪಂಪು ನಿಮ್ಗೆ ಮೂರುವರೆ ಸಾವಿರ ಆಗುತ್ತೆ. ಆ ಬ್ಯಾಟ್ರಿ ಡಬಲ್ ಬರುತ್ತೆ, ಮೂರುವರೆ ಸಾವಿರ.
ಮೂರುವರೆ ಸಾವಿರ. ಏನಿದೆ ಸರ್ ಬೇರೆ?
ಇನ್ನು ಬೇರೆ ಇನ್ನು ರೋಟೋವೇಟರ್ಸ್ ಇದೆ, ಅದು ಮೇಯ್ನ್ ಆಗಿ ನಮ್ದು main all over Karnataka main distributor ನಾವೇನೆ ಅದಕ್ಕೆ.
ಹ್ಞೂ ನೋಡೋದಾ?
ಸೊ ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಟಿ ಸಿಕ್ಸ್ ಬ್ಲೇಡ್ ರೋಟೋವೇಟರ್ ಅಂತ ಹೇಳ್ಬಿಟ್ಟು.
ಹಾಂ,
ಹಾಂ ಸರ್.
ಹೆಂಗೆ ಸರ್ ಇದೆಲ್ಲ
ಸರ್ ಪ್ರೈಸಸ್
ಪ್ರೈಸಸ್ ಎಲ್ಲ ಹೆಂಗೆ ಕೆಲಸ ಮಾಡುತ್ತೆ, ಹೆಂಗೆ ಕೆಲಸ?
ಇದು ಸರ್ ನಿಮಗೆ ಅಡಿಕೆ ತೋಟದಲ್ಲಿ, ಓಪನ್ ಲ್ಯಾಂಡ್ಸಲ್ಲಿ ಎಲ್ಲ ಕಡೆನೂ ಯೂಸ್ ಆಗುತ್ತೆ ಸರ್.
ಹಾಂ,
ಮಾಮೂಲಿ ರೋಟ್ರಿ ಕೆಲಸ ಗೊತ್ತಲ್ಲ ಸರ್, ಆಚೆ ಕಡೆ.
ಹೌದಾ? ಹಾಂ ಹಾಂ ಸರ್, ಇದಕ್ಕೆ ಬೇರೆ ಕಂಪ್ನಿಗೂ ನಿಮ್ಮ ಇದಕ್ಕೂ ಏನೆಲ್ಲ ಡಿಫ್ರೆನ್ಸ್ ಸರ್ ಇದಕ್ಕೆ?
ಹಾಂ ಹಾಂ ಸರ್. ಸರ್ ಬೇರೆ ಕಂಪ್ನಿಗೂ ನಮ್ಮ ಮಹೇಂದ್ರ ಕಂಪ್ನಿಗೂ ಏನು ವೇರಿಯಂಟು ಅಂತಂದರೆ ಇಡೀ ಟೋಟಲ್ ಒಂದು ರೋಟೋವೇಟ್ರಿಗೆ ಎರಡು ವರ್ಷ ವ್ಯಾರಂಟಿ ಗ್ಯಾರಂಟಿ ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಮೇಯ್ನ್ ಆಗಿ ಮಲ್ಟಿ ಸ್ಪೀಡ್ ಗೇರ್ ಬಾಕ್ಸ್ ಬರುತ್ತೆ.
ಹ್ಞೂ
ಟೋಟಲ್ ಇಡೀ ರೋಟೋವೇಟ್ರಿಗೆ ಎರಡು ವರ್ಷ ವ್ಯಾರಂಟಿ ಗ್ಯಾರಂಟಿ ಬರುತ್ತೆ.
ಹ್ಞೂ
ಮತ್ತೆ ನೂರು ನೂರಿಂದ ನೂರ ಇಪ್ಪತ್ತು ಗಂಟೆ ಒಂದು ಸೆಟ್ ಬ್ಲೇಡು ನಿಮಗೆ ರೋಟ್ರಿ ಟಿಲ್ಲಿಂಗ್ ಆಗುತ್ತೆ ಸರ್.
ಹ್ಞೂ ಎಷ್ಟು ಇರ್ತದೆ ಸರ್ ಬ್ಲೇಡ್ ಎಲ್ಲ?
ಒಂದು ಬ್ಲೇಡ್ ಬಂದ್ಬಿಟ್ಟು ನಿಮಗೆ ನೂರ ತೊಂಬತ್ತು ರೂಪಾಯಿ ಬೀಳುತ್ತೆ, ನೂರ ತೊಂಬತ್ತೈದು ರೂಪಾಯಿ ನಿಮಗೆ.
ಹ್ಞೂ
ಹಂಗಾಗೋದ್ರಿಂದ ನಿಮ್ಮ ಬೇರೆ ಕಂಪ್ನಿ ರೋಟೋವೇಟ್ರಿಗೂ ನಮ್ಮ ಕಂಪ್ನಿ ರೋಟೋವೇಟ್ರಿಗೂ ಏನು ವೇರಿಯಂಟು ಅಂತ ಅಂದರೆ, ಈಗ ಶಕ್ತಿಮಾನ್ ಆಗ್ಬೋದು, ಶ್ರೀಮಾನ್ ಆಗ್ಬೋದು, ಸೊನಾಲಿಕಾ ಆಗ್ಬೋದು, ಇನ್ನೊಂದು ಆಗ್ಬೋದು, ನಿಮಗೆ ಓನ್ಲಿ ಬರೀ ಒಂದು ವರ್ಷ ಮಾತ್ರ ವ್ಯಾರಂಟಿ ಗ್ಯಾರಂಟಿ ಕೊಡ್ತಾ ಇರ್ತಾರೆ.
ಹ್ಞೂ
ಸೊ ಪ್ರೈಸಲ್ಲಿ ಅಂತೀರಾ, ಅದಕ್ಕೂ ಇದಕ್ಕೂ ನಿಮ್ಗೆ ಅಂತ ಏನು ವೇರಿಯಂಟ್ ಏನಿರಲ್ಲ.
ಹ್ಞೂ
ಇದಕ್ಕೆ ನೀವು ಹತ್ತು ವರ್ಷ ಹೊಡೆದ್ರು ಡೋರ್ ಗೀರ್ ಏನು ಬೆಂಡಾಗೋ ಚಾನ್ಸಸ್ ಇರೋದಿಲ್ಲ.
ಹ್ಞೂ
ಆ ಟೈಪ್ ಬರುತ್ತೆ ಸರ್.
ಸರ್, ಇದರಲ್ಲಿ ಬ್ಲೇಡ್ ಇರ್ತಾವಲ್ಲ, ಎಷ್ಟು ಬ್ಲೇಡ್ ಇದೆ ಸರ್ ಇದಕ್ಕೆ?
ಹಾಂ ಸರ್. ಸರ್ ಮೂವತ್ತಾರು ಬ್ಲೇಡ್ ಬರುತ್ತೆ.
ಮೂವತ್ತಾರು ಬ್ಲೇಡ್ ಬರುತ್ತಾ?
ಹಾಂ ಸರ್. ನೀವು ಅಬೋ ಮೂವತ್ತ thirty forty H P tractor ನಿಮಗೆ suitable.
ಇದರಲ್ಲಿ ವೇರಿಯಂಟ್ ಇದೆಯಾ?
Forty two Mahindra four seventy five ಇದು ಸೂಟಬಲ್ ಆಗುತ್ತೆ ಸರ್.
ಹೌದಾ? ಏನೆಲ್ಲ ಪ್ರೈಸ್ ಇದೆ ಸರ್ ಇದೆಲ್ಲ?
ಸರ್ ಇದು ಸಬ್ಸಿಡಿ ಕಳೆದು ಜನರಲ್ ಕ್ಯಾಟಗಿರಿಗೆ ಏಯ್ಟಿ ನೈನ್ ಸೆವೆನ್ ಫಿಫ್ಟಿ ಆಗುತ್ತೆ ಸರ್.
ಹಾಂ,
ಈಗ ಜಿ ಎಸ್ ಟಿ ಚೇಂಜಸ್ ಆಗಿರೋದ್ರಿಂದ ಒಂದು ಎರಡು ಮೂರು ಸಾವಿರ ರೂಪಾಯಿ ಚೇಂಜಸ್ ಆಗ್ಬೋದು
ಇದೆಲ್ಲ ಏನೋ ವೇರಿಯಂಟ್ ಇದೆಯಾ ಸರ್ ಏನಾದರೂ?
ಸರ್. ಇದರಲ್ಲೇ ನಿಮಗೆ ಫಾರ್ಟಿ ಟೂ ಬ್ಲೇಡ್ಸ್ ಬರುತ್ತೆ, ಇದರಲ್ಲೇ ನಿಮ್ಗೆ ತರ್ಟಿ ಬ್ಲೇಡ್ಸ್ ಬರುತ್ತೆ.
ಹ್ಞೂ ಹ್ಞೂ
ಇದರಲ್ಲೇ ಮತ್ತೆ fifty two, forty forty eight ಈ ಥರ ವೇರಿಯಂಟ್ಸ್ ಎಲ್ಲನೂ ಸಿಗ್ತಾ ಇರುತ್ತೆ ಸರ್.
ಹ್ಞೂ ಇದಕ್ಕೆಲ್ಲ ಮೇನ್ ಸರ್ ಸಬ್ಸಿಡಿ ಮುಖ್ಯ.
ಹೌದೌದು ಸರ್.
ಹೆಂಗೆ ಸರ್ ಸಬ್ಸಿಡಿ ಎಲ್ಲ ಇದಕ್ಕೆಲ್ಲ?
ಸಬ್ಸಿಡಿ ಸೇಮ್ ಸರ್, ಹೇಳದ್ನಲ್ಲ ಮುಂಚೆ, ಸೇಮ್ ಡಾಕ್ಯುಮೆಂಟ್ಸ್ ಎಲ್ಲ ಅಷ್ಟೆಲ್ಲ ತಗೊಂಡ್ಬಿಟ್ರೆ ಪಾಣಿ, ಆಧಾರು, ಬ್ಯಾಂಕ್ ಪಾಸ್ಬುಕ್ಕು, ಫೋಟೋ, ಜೊತೆಗೆ ಟ್ರ್ಯಾಕ್ಟರ್ ಆರ್ ಸಿ ಕಾರ್ಡ್ ಒಂದು ಬೇಕಾಗುತ್ತೆ ನೀವು ರೋಟ್ರಿ ಪರ್ಚೇಸ್ ಮಾಡಬೇಕು ಅಂತ ಅಂದಾಗ.
ಹ್ಞೂ ಹೌದಾ? ಹ್ಞೂ ಇದೆ.
ಅಷ್ಟು ಡಾಕ್ಯುಮೆಂಟ್ ತಗೊಂಡ್ಬಿಟ್ರೆ ನಾವೇ ಸಬ್ಸಿಡಿ ಮೈನಸ್ ಮಾಡಿ ಅವಾಗಿನ ಫಾರ್ಮರ್ ಶೇರ್ ಏನಿರುತ್ತೋ ಆ ರೇಟ್ಗೆ ಕೊಡ್ತಾ ಇರ್ತೀವಿ ಸರ್.
ಚಲ.
ಈ ಬೇರೆ ಕಂಪ್ನಿ ರೋಟೋವೇಟರ್ಗೂ ನಮ್ಮ ಕಂಪ್ನಿ ರೋಟೋವೇಟರ್ಗೂ ಇಷ್ಟೇ ಸರ್ ವ್ಯತ್ಯಾಸ.
ಹ್ಞೂ
ಅವರು ಬರೀ ಒಂದು ವರ್ಷ ವ್ಯಾರಂಟಿ ಗ್ಯಾರಂಟಿ ಕೊಡ್ತಾರೆ, ಮತ್ತೆ ಅರವತ್ತರಿಂದ ಎಪ್ಪತ್ತು ಗಂಟೆ ಬ್ಲೇಡ್ ಸೆಟ್ ಕೊಡ್ತಾರೆ.
ಹ್ಞೂ ಹ್ಞೂ
ಡೋರ್ಗೆಲ್ಲ ಗ್ಯಾರಂಟಿ ಗ್ಯಾರಂಟಿನೇ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಸೊ ನಾವು ನಮ್ಮ ಎರಡು ಸರ್, ಈವನ್ ಆ ಶಾಫ್ಟ್ ಕಟ್ ಆಗಿ ಬ್ಲೇಡ್ ಫಿಟ್ ಆಗಿದೆಯಲ್ಲ, ಆ ಶಾಫ್ಟು ಸಮೇತನೂ ನಿಮ್ಗೆ ಎರಡು ವರ್ಷ ವ್ಯಾರಂಟಿ ಗ್ಯಾರಂಟಿ ಇರುತ್ತೆ.
ಅಂದರೆ ನೀವು ಗ್ಯಾರಂಟಿ ಕೊಡ್ತೀರಾ, ವಾರಂಟಿ ಕೊಡ್ತೀರಾ? ಹ್ಞೂ ಅಂದರೆ ಗ್ಯಾರಂಟಿ ಕೊಡ್ತೀರಾ, ವಾರಂಟಿ ಕೊಡ್ತೀರಾ,
ಶಾಫ್ಟ್ ಏನಾದರೂ ಕಟ್ ಆಯ್ತು ಅಂತ ಅಂದ್ರೆ ಟೋಟಲ್ ಶಾಫ್ಟ್ ಶಾಫ್ಟೇ ಚೇಂಜ್ ಮಾಡ್ಕೊಡ್ತೀವಿ, ಫುಲ್ ಚೇಂಜೇ ಮಾಡ್ಕೊಟ್ಬಿಡ್ತೀವಿ.
ಚೇಂಜ್ ಮಾಡಿ ಕೊಡ್ತೀರಾ? ಹ್ಞೂ ಬೇರೆಯವಕ್ಕೆಲ್ಲ ಹೆಂಗೆ ಸರ್?
ಎಲ್ಲನೂ ಸೇಮೇ ಸರ್, ಎಲ್ಲದಕ್ಕೂ ಎರಡು ವರ್ಷ ವ್ಯಾರಂಟಿ ಗ್ಯಾರಂಟಿ ಇರುತ್ತೆ.
ಹ್ಞೂ ಹ್ಞೂ
Same multi speed gear box ಬಂದಿರುತ್ತೆ
ಏನೆಲ್ಲ ಇದೆ ಸರ್ ನಿಮ್ಮ ಹತ್ರ?
ಸರ್. ಬನ್ನಿ, ಇನ್ನು ಶೆಡರ್ಸ್ ಎಲ್ಲ ಸಿಗುತ್ತೆ ಸರ್, ಇಲ್ಲೆಲ್ಲ ಇದೆ
ಏನು ಸರ್ ಇದು?
ಸರ್. ಇದು ಬಂದ್ಬಿಟ್ಟು ಶೆಡರ್ ಕಮ್ ಪಲ್ವರೈಸರ್ ಅಂತ ಹೇಳ್ಬಿಟ್ಟು ಈ ತೋಟದಲ್ಲಿರೋಂಥ ವೇಸ್ಟೇಜಸ್ ಅಂದ್ರೆ ತೆಂಗಿನ ಮೊಟ್ಟೆ ಆಗ್ಬೋದು, ತೆಂಗಿನ ಗರಿ, ನಮ್ಮ ಕೈದೊಪ್ಪ ಕೊಂಬೆ ರಂಬೆ, ಒಣಗಿರೋ ಅಂಥದ್ದು ಏನೇ ಕೊಟ್ಟರು ಸಮೇತ ಫುಲ್ ಪೌಡ್ರ್ ಮಾಡಿ ಬಿಸಾಕುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ನಿಮಗೆ ಗೊಬ್ಬರ ಆಗ್ಲಿಕ್ಕೆ ಈಸಿ ಮೆಥಡ್ ಇದು. ಸೊ ವರ್ಷಾನ್ಗಟ್ಲೆ ಬಿಡೋದಕ್ಕೂ ಸೊ ನೀವು ಈಸಿಯಾಗಿ the compost ಆಗ್ಲಿಕ್ಕೆ, ಗೊಬ್ಬರ ತಯಾರಾಗ್ಲಿಕ್ಕೆ ಇದು ಒಳ್ಳೆ ಮೆಥಡ್ ಆಗುತ್ತೆ.
ಹೌದಾ?
ಈಗ ಸುಮಾರು ಸುಮಾರು ವರ್ಷಗಳಾಗಿ ಅಲ್ಲೇ ಒಳಗಡೆ ತೋಟದಲ್ಲೇ ಬಿಟ್ಟಿರ್ತೀವಿ ವೇಸ್ಟೇಜಸ್ನ.
ಹ್ಞೂ
ಸೊ ಇದನ್ನ ಯೂಸ್ ಮಾಡೋದ್ರಿಂದ ನಿಮಗೆ ಡಿಕಾಂಪೋಸೇಷನ್ ಅರ್ಜೆಂಟ್ ಅರ್ಜೆಂಟ್ ಆಗ್ಬಿಡುತ್ತೆ.
ಹ್ಞೂ ಅದೇ ಪೌಡ್ರ್ ಮಾಡಿ ಒಂಥರ ಗೊಬ್ಬರ ಥರ ಹಂಗೆ ಬಿಡ್ಬೋದು,
ಗೊಬ್ಬರದ ಥರ ನೀವು ಹಂಗೆ ಇದಕ್ಕೆ ಹಾಕ್ಬಿಡೋದು, ಗಿಡಗಳಿಗೆನೆ ಹಾಕ್ಬಿಡೋದು ಹಂಗೆ.
ಗಿಡಗಳಿಗೆ ಹಾಕ್ಬಿಡ್ಬೋದು.
ಹಾ, ಸೇಮ್ ಇದು ಟ್ರ್ಯಾಕ್ಟರ್ ಮೌಂಟೆಡ್ ಸರ್. ಇದು ಸೇಮ್ ರೋಟ್ರಿ ಯಾವ ತರ ಅಟ್ಯಾಚ್ ಮಾಡ್ಕೋಬೇಕು ಅದೇ ತರನು ಇದನ್ನು ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ.
ಹಾಂ ಹಾಂ ಅಂದರೆ ಟ್ಯಾಕ್ಟ್ರಿ. ಹಾಂ ಓಕೆ.
ಇದು above forty five H P ಮ್ಯಾಲಿರೋಂಥ ಟ್ರ್ಯಾಕ್ಟರ್ಗಳಿಗೆ ಮಾತ್ರ ಇದು ಯೂಸ್ ಆಗುತ್ತೆ.
ಹ್ಞೂ
ಇದರಲ್ಲಿ ಇನ್ನು ಮಿನಿ ಸೆಗ್ಮೆಂಟ್ ಬೇಕಾದ್ರೂ ಸಿಗುತ್ತೆ. ಅಂದ್ರೆ ಮಿನಿ ಟ್ರ್ಯಾಕ್ಟರ್ಸು ಇಲ್ಲ ಮೀಡಿಯಂ ಹೆಚ್ ಪಿ ಟ್ರ್ಯಾಕ್ಟರ್ಸ್ ಇರುತ್ತಲ್ಲ, ಅದಕ್ಕೆ ಬೇಕಂದ್ರೂ ಸಿಗುತ್ತೆ.
ಹ್ಞೂ
ಬಟ್ ಈ ಶೆಡರ್ ಮಾತ್ರ, ಶೆಡರ್ ಕಮ್ ಪಲ್ವರೈಸರ್ ಮಾತ್ರ ಹೆವಿ ಟ್ರ್ಯಾಕ್ಟರ್ಸ್ ಮಾತ್ರ ಯೂಸ್ ಆಗುತ್ತೆ.
ಹಾಂ ಹಾಂ
Above forty five H P ಮೇಲಿರೋಂಥ ಟ್ರ್ಯಾಕ್ಟರ್ಗಳಿಗೆ ಮಾತ್ರ ಯೂಸ್ ಆಗುತ್ತೆ ಇದು
ಹ್ಞೂ ಇದೆಲ್ಲ ಹೆಂಗೆ ಸರ್ ಇದು? ಅಂದರೆ ಪ್ರೈಸಸ್ ಆಗಿರ್ಬೋದು, ವಾರಂಟಿ ಆಗಿರ್ಬೋದು.
ಸರ್. ಇದು ಪ್ರೈಸಸ್ ಬಂದ್ಬಿಟ್ಟು ನಿಮ್ಗೆ ಎರಡು ಲಕ್ಷದ ಮೇ ಬಿ ಇರ್ಬೋದು ಸರ್, ಒಂದು ಮೂರು ಲಕ್ಷದ ಏನೋ ಇದೆ ಫುಲ್ ಪ್ರೈಸು.
ಹ್ಞೂ
ಸಬ್ಸಿಡಿ ಕಳೆದು ನಿಮ್ಗೆ ಒಂದು ಲಕ್ಷದ ಮೂವತ್ತು ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ ಸರ್ ಇದು. ಈಗ ಸಬ್ಸಿಡಿ ಈಗ ಜಿ ಎಸ್ ಟಿ ಚೇಂಜ್ ಆಯ್ತಲ್ಲ ಸರ್, ಸೊ ಅದಕ್ಕಾಗಿ ಒಂದು ಎರಡು ಮೂರು ಸಾವಿರ ರೂಪಾಯಿ ಇದನ್ನು ಕಮ್ಮಿ ಆಗ್ಬೋದು ಸರ್.
ಹ್ಞೂ ಅಂದರೆ ಸರ್ ಇವಾಗ ಸಬ್ಸಿಡಿ ಗೌರ್ಮೆಂಟ್ ಕಡೆಯಿಂದ ಸಬ್ಸಿಡಿ ಬರುತ್ತೆ, ಎಷ್ಟು ಪರ್ಸೆಂಟ್ ಅಂತ ಏನಾದ್ರು ಗೊತ್ತಾ ಸರ್ ನಿಮಗೆ?
ಹಾಂ ಸರ್. ಸರ್ ಅದು ಎಕ್ಸಾಕ್ಟ್ ಪರ್ಸೆಂಟೇಜ್ ಅಂತ ಏನಿಲ್ಲ.
ಹ್ಞೂ
ಈಗ ಜನರಲ್ ಕ್ಯಾಟಗಿರಿಗೆ Fifty percent S C S T ಕ್ಯಾಟಗಿರಿಗೆ ninety percent ಅಂತ ಕನ್ಸಿಡರ್ ಮಾಡಿದ್ದಾರೆ.
ಹ್ಞೂ
ಬಟ್ ಆದರೂ ಗೌರ್ಮೆಂಟ್ ಆರ್ ಸಿ ಅಲ್ಲಿ ಏನಾಗುತ್ತೆ ಅಂದ್ರೆ L one price L two price ಅಂತ ಇರೋದ್ರಿಂದ ಅದರಲ್ಲಿ ಎಕ್ಸಾಕ್ಟ್ ಇಷ್ಟೇ ಬರುತ್ತೆ ಅಂತ ಹೇಳಕ್ಕಾಗಲ್ಲ ಸರ್.
ಹೇಳಕ್ಕಲ್ಲ.
ಈಗ ಫಿಫ್ಟಿ ಪರ್ಸೆಂಟ್ ಅಂದ್ರೆ ಫಿಫ್ಟಿ ಪರ್ಸೆಂಟೇ ಆಗಲ್ಲ, ಆಗ್ಲಿಕ್ಕೆ ಆಗಲ್ಲ.
ಹ್ಞೂ
ನೈಂಟಿ ಪರ್ಸೆಂಟ್ ಅಂದಿದ ತಕ್ಷಣ ನೈಂಟಿ ಪರ್ಸೆಂಟೇ ಸಬ್ಸಿಡಿ ಸಿಗೋದಕ್ಕೂ ಆಗೋದಿಲ್ಲ ಸರ್.
ಹೌದಾ? ಇದು ಹೆಂಗೆ ಸರ್ ವಾರಂಟಿ ಎಲ್ಲ?
ಸರ್ ಇದು ಸೇಮೇ ಸರ್.
ಹ್ಞೂ
ಇದರಲ್ಲಿ ನಿಮ್ಗೆ ವ್ಯಾರಂಟಿ ಅಂತ ಏನು ಇರೋದಿಲ್ಲ.
ಹ್ಞೂ
ಹೋದ್ರೆ ನಿಮ್ಗೆ ಬ್ಲೇಡ್ಗಳು ಸವಿಯುತ್ತೆ ಅಷ್ಟು ಬಿಟ್ಟರೆ ಇನ್ನು ಬೇರೆ ಏನು ಹೋಗೋಂಥ ಐಟಮ್ಸ್ ಇರಲ್ಲ, ಏನು ಇರಲ್ಲ.
ಹ್ಞೂ ಅಷ್ಟೇ,
ಬೆಲ್ಟ್ಗಳಿರುತ್ತೆ, ಎಲ್ಲ ಈ ನಾಲ್ಕು ಪಾಯಿಂಟ್ಸ್ ಇರುತ್ತೆ, ಅದಕ್ಕೆಲ್ಲ ಗ್ರೀಸಿಂಗ್ ಮಾಡಿ only maintenance sir.
Maintenance ಮಾಡಿ ಸಾಕು.
Maintenance ನೀಟಾಗಿ ಮಾಡ್ಕೊಂಡ್ರೆ the best best machinery sir ಇದು.
ಹ್ಞೂ ಅಂದರೆ ಇದು ಹೆಂಗೆ ಸರ್, ಯಾವ ಥರ ನಡೀತೆ ಸರ್ ಇದು?
ಏನು ಸರ್?
ಇದು ಯಾವ ವರ್ಕ್ ಯಾವ ಥರ ಆಗುತ್ತಂತ ಅದೇ?
ಸರ್ ಏನಿಲ್ಲ, ಅಲ್ಲಿ ಇಲ್ಲಿ ಇಲ್ಲಿ ಟ್ರ್ಯಾಕ್ಟರ್ಗೆ ಚಾರ್ಜ್ ಮಾಡ್ತೀವಿ ಪಿ ಟಿ ಒನ.
ಹಾಂ
ಸೊ ಇಲ್ಲಿ ನೀವು ತೆಂಗಿನ ಮೊಟ್ಟೆ ತೆಂಗಿನ ಮರ ಈ ಕಡೆ ಕೊಟ್ರೆ ಫೀಡಿಂಗು, ಇಲ್ಲಿ ಔಟ್ಪುಟ್ ಈ ಕಡೆ ಬರ್ತದೆ.
ಹ್ಞೂ
ನಾವು ಇನ್ಪುಟ್ ಇಲ್ಲಿ ಕೊಡ್ಬೇಕಾಗತ್ತೆ, ಔಟ್ಪುಟ್ ಔಟ್ಪುಟ್ ನಿಮ್ಗೆ ಈ ಕಡೆ ಬರ್ತಾ ಇರುತ್ತೆ.
ಹ್ಞೂ ಅದೇ ನಾನು ಕೇಳಿದ್ದು ಸರ್, ಇದು ಬ್ಯಾಟ್ರಿಯಿಂದ ವರ್ಕ್ ಆಗುತ್ತಾ ಇಂಜಿನ್ ಟ್ಯಾಕ್ಟ್ರಿದಾ?
ಹಾ ಇಲ್ಲ ಸರ್, ಇಂಜಿನ್ ಇಂದ ಟ್ರ್ಯಾಕ್ಟರ್ ಮೌಂಟೆಡ್. ಹಾ, ಎಲೆಕ್ಟ್ರಿಕ್ ಏನೂ ಇರಲ್ಲ ಇದು, ಮೋಟ್ರ್ ಇದ್ದ ಏನು ರನ್ ಆಗಲ್ಲ.
ಓಕೆ. ಹ್ಞೂ ಹ್ಞೂ
ಟ್ರ್ಯಾಕ್ಟರ್ ಇಂಜಿನ್ ರೋಟೋವೇಟರ್ ಯಾವ ತರ ರನ್ ಆಗುತ್ತೋ ಸೇಮ್ ಅದೇ ತರನೇ ಸರ್ ಇದನ್ನು.
ಸೇಮ್. ಹ್ಞೂ ಬೇರೆ ಸರ್ ಇನ್ನು?
ಬೇರೆ ಇನ್ನೊಂದು ಮಿನಿ ಸೆಗ್ಮೆಂಟ್ ಅಲ್ಲಿ ರೋಟೋವೇಟರ್ ಇದೆ. ಅಂದ್ರೆ ಮಿನಿ ಸೆಗ್ಮೆಂಟ್ ಈಗ twenty seven H P tractors ಆಗ್ಬೋದು, ಟ್ವೆಂಟಿ ಎಚ್ ಪಿ ಟ್ರ್ಯಾಕ್ಟರ್ಸು, ಅದನ್ನ ಫಿಫ್ಟೀನ್ ಎಚ್ ಪಿ ಟ್ರ್ಯಾಕ್ಟರ್ಸ್ ಇರುತ್ತಲ್ಲ ಸರ್, ಆ ಟ್ರ್ಯಾಕ್ಟರ್ಸ್ಗೆಲ್ಲ ಮಿನಿ ಸೆಗ್ಮೆಂಟ್ ಅಲ್ಲೇ ಸಿಗುತ್ತೆ ಸರ್ ನಮ್ಮ ಮಹೇಂದ್ರ ರೋಟೋವೇಟರ್.
ಹ್ಞೂ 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 ಹೌದಾ?
ಎಂಟೈರ್ ವರ್ಲ್ಡ್ ಅಲ್ಲೇನೆ the number one rotavator ಅಂತ ಅಂದ್ರೆ ನಮ್ಮ ಮಹೇಂದ್ರ ರೋಟೋವೇಟರ್
ಹ್ಞೂ ಹ್ಞೂ ಹೌದಾ? ಇದೆಲ್ಲ ಹೆಂಗೆ ಸರ್ ಪ್ರೈಸ್ ಎಲ್ಲ?
ಸರ್. ಇದು ಸಬ್ಸಿಡಿ ಕಳೆದು ಐವತ್ತೈದು ಸಾವಿರ ಆಗುತ್ತೆ ಸರ್. ಇದು ಟ್ವೆಂಟಿ ಫೋರ್ ಬ್ಲೇಡ್ಸ್ ಬರುತ್ತೆ, ಐವತ್ತೈದು ಸಾವಿರ ರೂಪಾಯಿ ಕಟ್ಟಬೇಕಾಗುತ್ತೆ ಸರ್.
ಹ್ಞೂ ಹ್ಞೂ ಮುಂಚೆ ಮಾತಾಡಿರೋ ರೋಟೋವೇಟ್ರಿಗೂ ಇದಕ್ಕೆ ಏನು ಡಿಫ್ರೆಂಟ್ ಇದೆ ಸರ್ ಇದು?
ಹಾಂ ಸರ್. ಸರ್ ಇದು ಬ್ಲೇಡ್ಸ್ ಕಮ್ಮಿ ಆಗುತ್ತೆ, ಮತ್ತೆ ವಿಡ್ತ್ ಕಮ್ಮಿ ಆಗುತ್ತೆ, ಮಿನಿ ಸೆಗ್ಮೆಂಟು.
ಅಷ್ಟೇ. ಹಾಂ, ಅಂದರೆ ಅಡಿಕೆ ತೋಟ.
ಹಾಂ, ಚಿಕ್ಕದಲ್ಲಿ ಈಗ ಅದ ಎಲ್ಲ ಈಗ ದಾಳಿಂಬ್ರೆ ಆಗ್ಬೋದು, ಮತ್ತೆ ರೇಷ್ಮೆ ಆಗ್ಬೋದು, ಮತ್ತೆ ಈ ಮಾಮೂಲಿ ಚಿಕ್ಕ ಪುಟ್ಟ ಬೆಳೆಗಳು ಏನೇನು ಇರ್ತದೋ ಅದರಲ್ಲಿ ಯೂಸ್ ಮಾಡೋಕೆ ಈಸಿ ಇರುತ್ತೆ, ಅಡಿಕೆ ತೋಟಗಳು.
ಹ್ಞೂ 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 ಹ್ಞೂ
ಸೊ ಅದೆಲ್ಲ ಬಿಗ್ಗರ್ ಟ್ರ್ಯಾಕ್ಟರ್ಸ್ ಎಲ್ಲ ಸ್ವಲ್ಪ ಓಪೋ ಓಪನ್ ಲ್ಯಾಂಡ್ಸ್ ಹೊಡಿಲಿಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಇದೆಲ್ಲ ಮಿನಿ ಸೆಗ್ಮೆಂಟ್ ಅಂದ್ರೆ ಈಗ ಸ್ವಂತ ಕೆಲಸ ಮಾಡ ಅಂತ ಈಗ ಬಾಯಿ ಸ್ವಂತ ಒಂದು ಚಿಕ್ಕದೊಂದು ಟ್ರ್ಯಾಕ್ಟರ್ ತಗೊಂಡು ನಮ್ಮ ಕೆಲಸ ನಾವು ಮಾಡ್ಕೊಂಡು ಆ ಥರನೂ ಇರ್ತಾರೆ ರೈತರು.
ಹ್ಞೂ
ಸೊ ಅಂಥವ್ರಿಗೆ ಅದು ತುಂಬಾ ಯೂಸ್ ಆಗುತ್ತೆ.
ಸ್ವಂತಕ್ಕೆ ಯೂಸ್ ಮಾಡೋಂಥವ್ರಿಗೆ.
ಹಾ, ಸ್ವಂತಕ್ಕೆ ಯೂಸ್ ಮಾಡೋ ಅಂಥವ್ರು ಅವ್ರ ಕೆಲಸ ಮಾಡ್ಕೊಂಡು ಮನೆಗೆ ಇಟ್ಕೋಬೋದು, ತೋಟ ಕಟ್ಟಿರೋ ಅಂಥವ್ರು.
ಹ್ಞೂ ಅದೇ ಅಂದರೆ ನಿಮ್ಮ ಹತ್ರ ಪ್ರಾಡಕ್ಟ್ ಎಷ್ಟಿದೆ?
ಹಾಂ ಸರ್, ನಮ್ಮಲ್ಲಿ ಸಿಗುತ್ತೆ.
ಸರಿ, ಇಷ್ಟು ಪ್ರಾಡಕ್ಟಿಗೆ.
ಈಗ ನೆಕ್ಸ್ಟ್ ಇಯರ್ ಇದ್ದನು ಟ್ರ್ಯಾಕ್ಟ್ರು ಪ್ಲ್ಯಾನ್ ಮಾಡ್ತಾ ಇದೀವಿ ಸರ್, ಮಹೇಂದ್ರನೇ.
ಹ್ಞೂ ಹ್ಞೂ
ಮೇ ಬಿ ಬರ್ಬೋದು ಸರ್, ಇನ್ನೊಂದು ಸಿಕ್ಸ್ ಮಂತ್ಸು ಆ ಟೈಮಲ್ಲಿ ಬರ್ಬೋದು ಅನ್ಸುತ್ತೆ.
ಓಕೆ ಸರ್, ಓಕೆ. ಇಷ್ಟು ಪ್ರಾಡಕ್ಟ್ ಇದೆ ನಿಮಗೆ, ಇದಕ್ಕೆ ಏನಾದರೂ ನಿಮಗೆ ಸ್ಪೇರ್ಸ್ ಪಾರ್ಟ್ ಬೇಕಾಯಿತು, ಅದಕ್ಕೆ ಇವಾಗ ಒಂದು ಹೋಯ್ತು, ಅದೆಲ್ಲ ಹೆಂಗೆ ಸರ್ ಮತ್ತೆ?
ಹಾಂ ಸರ್, ಹೌದೌದು ಹೌದೌದು, ಎಲ್ಲ ಸಿಗುತ್ತೆ ಸರ್ ನಮ್ಮಲ್ಲಿ, ಎಲ್ಲ ಟೋಟಲ್ ಸಿಗುತ್ತೆ.
ನಿಮ್ಮ ಹತ್ರ ಎಲ್ಲ ಸಿಗುತ್ತೆ ಇದೆಯಾ ನಿಮ್ಮ ಹತ್ರ? ಇವಾಗ ನೋಡ್ಬೋದಾ?
ಹಾಂ ಸಿಗುತ್ತೆ ಸರ್.
ಸರ್ವಿಸ್ ಮಾಡೋಕೆ ಹೋಗಿರ್ತೀರಾ, ಇದೆಯಾ?
ಹಾಂ ಸರ್, ಸಿಗುತ್ತೆ ಸರ್, ಬನ್ನಿ.
ನೋಡ್ಬೋದಾ?
ಇವೆಲ್ಲ ಇಂಜನ್ ಇಲ್ಲ ಸರ್ ಇವೆಲ್ಲ?
ಹಾಂ, ಇಲ್ಲ, oils sir, engine oil, gear oil, rotary depth skids, ಮತ್ತು P T P T O Shah stars, ಮತ್ತು ಫೈಟ್ ಆ್ಯಂಡ್ ಡಕ್ ಫುಟು ಇದು ಆ, ಫು- ಇದು ಇದು ಆ, ಹಲ್ಲುಗಳು, ಮತ್ತು ರೋಟೋವೇಟರ್ ಬ್ಲೇಡ್ಗಳು, ಪ್ರತಿಯೊಂದು ಸಿಗುತ್ತೆ ಸರ್.
ಹ್ಞೂ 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 ಹ್ಞೂ
ಮತ್ತು oils, V S T tiller ಬ್ಲೇಡ್ಸ್ಗಳು, ಮತ್ತು ಇದೆಲ್ಲನೂ ರೋಟೋವೇಟರ್ಗೆ ಸಂಬಂಧಪಟ್ಟ ಸ್ಪೇರ್ಸು, ಅದೆಲ್ಲನೂ ಬ್ಯಾಟ್ರಿ ಸ್ಪೇರ್ಗೆ ಸಂಬಂಧಪಟ್ಟ ಸ್ಪೇರ್ಸು, ಇದೆಲ್ಲ ಪವರ್ ವೀಡರ್ಗೆ ಸಂಬಂಧಪಟ್ಟ ಎಲ್ಲ ಸ್ಪೇರ್ಸು, ಈ ಟೈಪ್ ಎಲ್ಲಾನು ಎಲ್ಲ ಟೋಟಲ್ ಆಲ್ ಓವರ್ ಎಲ್ಲ ಸಿಗುತ್ತೆ ಸರ್ ನಮ್ಮನ್ನು.
ಹ್ಞೂ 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 ಎಲ್ಲ ನಿಮ್ಮ ಹತ್ರ ಸಿಗುತ್ತೆ, ಎಲ್ಲೂ ಬೇರೆ ಕಡೆ ಹೋಗೋಂಥ ಅವಶ್ಯಕತೆ ಇಲ್ಲ.
ಹೌದು, ಅವಶ್ಯಕತೆ ಇಲ್ಲ ಸರ್.
ನಿಮಗೆ ಫೋನ್ ಮಾಡಿ ತಗೊಂಡೋಗಿ ಕೊಡ್ತೀರಾ ಡೆಲಿವರಿಗೆ, ಇಲ್ಲಾಂದ್ರೆ ಹೆಂಗೆ ನೀವೇ?
ಇಲ್ಲ ಸರ್, ಅವರು ಸರ್ವಿಸ್ ಬೇಕು ಅಂತ ನಾನು ನಮ್ಗೆ ಫೋನ್ ಮಾಡಿದ್ರೆ ನಮ್ಮ ಆಫೀಸ್ ನಂಬರ್ಗೆ, ಇಲ್ಲ ನನ್ನ ನಂಬರ್ ಕಾಲ್ ಮಾಡಿದ್ರು ಅವ್ರ ಮನೆ ಹತ್ರ ನಾನು ಫಾಲೋ ಅಪ್ ಮಾಡಿಬಿಟ್ಟು ನಮ್ಮ ಮೆಕ್ಯಾನಿಕ್ನ ಅವ್ರ ಮನೆ ಹತ್ರಕ್ಕೆ ಕಳಿಸ್ಕೊಡ್ತೀವಿ sir.
ಹ್ಞೂ ಹ್ಞೂ Door D door delivery ಎಲ್ಲ ಇದೆ.
ಡೋರ್ ಹತ್ರನೇ, ಮನೆ ಹತ್ರನೇ ಹೋಗ್ತಾರೆ.
ಹ್ಞೂ
ಆ, ಅದು ಚಾರ್ಜಸ್ ಇರ್ತದೆ ಸರ್.
ಚಾರ್ಜಸ್ ಇರುತ್ತೆ.
ಹಾಂ, ಚಾರ್ಜಸ್ ಇರುತ್ತೆ.
ಅಂದರೆ ಚಾರ್ಜಸ್ ಅಂದರೆ ಯಾವ ಥರ ಚಾರ್ಜಸ್ ಮಾಡ್ತೀರಾ?
ಅದೇ ಸರ್, ಒಂದು ಈಗ ಮಿನಿಮಮ್ ಒಂದು ಪವರ್ ವೀಡರ್ ಅಂತ ತಾಳಿ, ಎರಡು ಲೀಟರ್, ಒಂದು ಎರಡು ಲೀಟರ್ ಗೇರ್ ಆಯಿಲ್, ಒಂದು ಲೀಟ್ರು, ಹಾಂ, ಎರಡು ಲೀಟರ್ ಗೇರ್ ಆಯಿಲ್, ಒಂದು ಲೀಟರ್ ಇಂಜಿನ್ ಆಯಿಲ್ ಬೇಕಾಗುತ್ತೆ.
ಹ್ಞೂ ಹ್ಞೂ
ಅದು ನಿಮಗೆ ಅರೌಂಡ್ ತೌಸಂಡ್ ಟೂ ಹಂಡ್ರೆಡ್ ಇಂದ ತೌಸಂಡ್ ತ್ರೀ ಹಂಡ್ರೆಡ್ ಆಗುತ್ತೆ. ಈಗ ಅಬೋ ಒಂದು ತರ್ಟಿ ಕಿಲೋಮೀಟರ್ಸ್ ಆಚೆ ಹೋಗ್ಬೇಕು ಒಬ್ಬ ಮೆಕ್ಯಾನಿಕ್ ಅಂತ ಅಂದಾಗ ಅದಕ್ಕೊಂದು ಐನೂರು ರೂಪಾಯಿ ಆ್ಯಡ್ ಮಾಡ್ತಾರೆ ಸರ್. ಈಗ ತೌಸಂಡ್ ತ್ರೀ ಹಂಡ್ರೆಡ್ ಪ್ಲಸ್ ಒಂದು ಫೈವ್ ಹಂಡ್ರೆಡ್, ಮೇ ಬಿ ಅರೌಂಡ್ ಒಂದು ತೌಸಂಡ್ ಏಯ್ಟ್ ಹಂಡ್ರೆಡ್ವರೆಗೂ ಚಾರ್ಜಸ್ ಆಗಲ್ಲ.
ಹ್ಞೂ ಅಷ್ಟೇ.
ಸರ್ವಿಸ್, ಬೇಸಿಕ್ ಸರ್ವಿಸ್ ಬೇಕು ಅಂತ.
ಇನ್ನೂ ಏನೆಲ್ಲಿದೆ ಸರ್ ನಿಮ್ಮ ಹತ್ರ?
ಅಷ್ಟೇ ಸರ್. ಇನ್ನು ಅದೇ ಇನ್ನು ಹೇಳದ್ನಲ್ಲ, ಟ್ರ್ಯಾಕ್ಟರ್ಸ್ ಬರೋಂಥ ಪ್ಲಾನಿಂಗ್ ಇದೆ.
ಹ್ಞೂ
ಇನ್ನೊಂದು ಸಿಕ್ಸ್ ಮಂತ್ಸಲ್ಲಿ ಟ್ರ್ಯಾಕ್ಟರ್ನು ಪ್ಲಾನ್ ಮಾಡ್ತಾ ಇದ್ದೀವಿ ಸರ್.
ಹೌದಾ ಸರ್? ನಿಮ್ಮ ಪ್ರಾಡಕ್ಟ್ ಎಲ್ಲ ನೋಡಿದ್ವಿ, ಚೆನ್ನಾಗಿ ಅನ್ನಿಸ್ತು.
ಓಕೆ ಓಕೆ ಸರ್.
ಇವಾಗ ಸಿರಾ ರೈತರು ನಿಮ್ಮನ್ನು ವಿಸಿಟ್ ಮಾಡ್ಬೇಕಂದ್ರೆ ಅಡ್ರೆಸ್ ಏನು sir?
ಹಾಂ ಸರ್. Sir, Sira A P M C market opposite, first gate opposite Jaya agencies ಅಂತ ಇರುತ್ತೆ. ಇಲ್ಲ ಅಂತಂದರೆ ಮಹೇಂದ್ರ ರೋಟೋವೇಟರ್ಸ್ ಅಂತ ಇರುತ್ತೆ. ಸೊ ಅಲ್ಲಿಗೆ ಬಂದು ವಿಸಿಟ್ ಮಾಡಿದ್ರೆ ನಮ್ಮ ಕಾಂಟ್ಯಾಕ್ಟ್ ನಂಬರು ಬೇಕಾದ್ರೆ ನಿಮಗೆ ಕೊಟ್ಟಿರ್ತೀನಿ. ಆ, ಇಲ್ಲ ಅಂತಂದರೆ ಬಂದು ವಿಸಿಟ್ ಮಾಡಿದ್ರು ಸಮೇತ ನಾವೇ ಇರ್ತೀವಿ. ನಿಮ್ಗೆ ಯಾವುದೇ ಥರ ಮಾಹಿತಿ ಬೇಕಂದರೆ ನನ್ನ ಕಡೆಯಿಂದ ಮಾಡಿಕೊಡ್ತೀವಿ.
ಸಿರಾ ರೈತರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹಾಂ ಸರ್. ಶಿರಾ ರೈತರಿಗೆ ಅಂತ ಅಂದರೆ ಏನಿಲ್ಲ ಸರ್, ಎಲ್ಲೂ ಎಡವಬಾರ್ದು ಅನ್ನೋದು ನನ್ನ ಉದ್ದೇಶ ಅಷ್ಟೇನೆ.
ಹ್ಞೂ
ಆ, ಸ್ವಲ್ಪ ಕೆಲವು ರೈತರು ಟೆಕ್ನಿಕಲಿ ನಾಲೆಡ್ಜ್ ತಿಳಿದಿರೋ ಅಂತ ರೈತರು ಇರ್ತಾರೆ. ಕೆಲವು ರೈತರು ಬಂದ್ಬಿಟ್ಟು ಟೆಕ್ನಿಕಲಿ ಸ್ವಲ್ಪ ಬ್ಯಾಕ್ವರ್ಡ್ ಹಿಂದೆ ಇರೋ ಅಂತ ರೈತರು ಇರ್ತಾರೆ. ಬಟ್ ಒಂದೇ ಕಡೆ ಹೋಗ್ಬಿಟ್ಟು ಒಂದೇ ಕಡೆ ಸ್ಟಿಕ್ ಆನ್ ಆಗ್ದಂಗೆ ನಾಲ್ಕು ಕಡೆ ವಿಚಾರಿಸ್ಬೇಕು. ಅಲ್ಲಿ ಪ್ರಾಡಕ್ಟ್ ಏನು, ಆ ಪ್ರಾಡಕ್ಟು ಸೊ ಏನು ಪ್ರಾಡಕ್ಟು, ಕಂಪ್ನಿ ಯಾವುದು, ಇಲ್ಲಿ ಪ್ರೈಸಸ್ ಏನಿದೆ, ಬೇರೆ ಕಡೆ ಏನು ಪ್ರೈಸಸ್ ಇದೆ, ಅಲ್ಲಿಗೂ ಇಲ್ಲಿಗೂ ಏನು ವೇರಿಯಂಟು, ಸಬ್ಸಿಡಿ ಸಿಗ್ತಾ ಇದ್ದ, ಸಬ್ಸಿಡಿ ಇಲ್ಲ, ಫುಲ್ ಕ್ಯಾಶಲ್ಲಿ ತಗೊಂತಾ ಇದೀವ, ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡ್ಬೇಕಂತ ನನ್ನ ಉದ್ದೇಶ.
ಓಕೆ.
ಅದರಿಂದ ಒಂಥರ ರೈತರು ಏನಾಗ್ತಾರೆ ಅಂತ ಅಂದ್ರೆ ಸ್ವಲ್ಪ ಎಲ್ಲೋ ನನಗೆ ಗೊತ್ತಿದ್ದಂಗೆ ಎಲ್ಲೋ ಒಂದ್ ಕಡೆ ಎಡುತ್ತಾರೆ.
ಹ್ಞೂ
ಸೊ ಅದರಿಂದ ನಾಲ್ಕು ಕಡೆ ವಿಚಾರಿಸಿ ನಾಲ್ಕು ಕಡೆ ಮಾಹಿತಿ ತಿಳ್ಕೊಂಡ್ರೆ ಇನ್ನೂ ತುಂಬಾ ಒಳ್ಳೇದು. ಯಾಕೆಂದ್ರೆ ಮಿನಿಮಮ್ ಈಗ ಒಬ್ಬ ರೈತರಿಗೆ ಎರಡ್ ಸಾವಿರ ಉಳಿದ್ರು ಮೂರ್ ಸಾವಿರ ಉಳಿದ್ರು ಉಳ್ದಂಗೆನೆ.
ಹೌದು.
ಇಲ್ಲಿ ಸಿರಾದಲ್ಲಿ ಬೇಜಾನ್ ಆ ಥರ ನಡೀತಾ ಇದೆ.
ಹ್ಞೂ
ಸೊ ಆ ಥರ ಎಡಬಾರ್ದು ಅನ್ನೋದೇ ನನ್ನ ಉದ್ದೇಶ ಮೇನ್ ಶಿರಾ ರೈತರಿಗೆ.
ಹ್ಞೂ thank you sir.
Thank you sir.
ತುಂಬ ಇನ್ಫಾರ್ಮೇಷನ್ ಶಿರಾ ರೈತರಿಗೆಲ್ಲ ಕೊಟ್ಟಂಗಾಯ್ತು ನಿಮ್ಮ ಮೂಲಕ.
ಖಂಡಿತ. ಹಾಂ ಸರ್.